ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಮಂಗಳವಾರ, ಮರ್ತೋಗಿತ್ತು. ಪುಟ್ಟಿನ ಸ್ಕೂಲಿಗೆ ಕಳಿಸಿದ್ದೀವಿ. ಯೋಗೇಶ್ ಅವ್ರು ಸ್ನಾನ ಮಾಡ್ತಾ ಇದ್ದಾರೆ. ನಾವು ಇವಾಗ hassan ಕ್ಕೆ ಹೋಗೋಕೆ ರೆಡಿಯಾಗಿದ್ದೀವಿ. hassan ದಲ್ಲಿ ಸ್ವಾತಿಯಕ್ಕೂರೂರಲ್ಲಿ ಇವತ್ತೇನೋ ಅವರೇನೋ ದೇವ್ರಿಗೆ ಹರಕೆ ಮಾಡ್ಕೊಂಡಿದ್ರು ಅಂದ್ಬಿಟ್ಟು ದೇವ್ರ ಪೂಜೆ ಮಾಡಿಸ್ತಾ ಇದ್ದಾರಂತೆ. ಹಾಗಾಗಿ ಕರೆದಿದ್ರು. ಬೆಳಿಗ್ಗೆನೇ ಹೋಗ್ಬೇಕಿತ್ತು, ಪುಟ್ಟಿಗೆ ಎಕ್ಸಾಮ್ ನಡೀತೈತಲ್ಲ, ಹಂಗಾಗಿ ಪುಟ್ಟಿನ ಸ್ಕೂಲಿಗೆ ಕಳಿಸಿ ಅವಳಿಗೆ ಎಕ್ಸಾಮು ಮುಗಿಯುತ್ತೆ, ಅವಳು ನನಗೆ ಕರ್ಕೊಂಡು ಹೋಗ್ಬಿಟ್ಟು ಬರೋದು ಅಂತ ಸ್ವಲ್ಪ ಲೇಟಾಗಿ ಹೊರಡ್ತಾ ಇದ್ದೀವಿ. ಇವತ್ತು ಮಂಗಳವಾರ ಆಗಿರೋದ್ರಿಂದ ನಮ್ಮ ಅತ್ತೆ ಮಾವರು ನಾನ್ ವೆಜ್ ತಿನ್ನಲ್ಲ, ಅದಕ್ಕೆ ಅವ್ರನ್ನ ಬಿಟ್ಬಿಟ್ಟು ನಾವೇ ಹೋಗ್ತಾ ಇದ್ದೀವಿ. ಪುಟ್ಟಿಗೆ ಫ್ರಾಕ್ ತಗೊಂಡಿದ್ದೀನಿ. ಅವಳ ಸ್ಕೂಲಿಂದ ಹಂಗೆ ಕರ್ಕೊಂಡು ಹಂಗೆ ಕಾರಲ್ಲೇ ಡ್ರೆಸ್ ಚೇಂಜ್ ಮಾಡಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು. ಪುಟ್ಟಿಗೆ ಇದು ಫ್ರಾಕು, ಇದು ಅವಳದು ರೀಸೆಂಟಾಗಿ ಬರ್ತಡೇ ಫ್ರಾಕು. ಆಮೇಲೆ ಹಿಂಗೆ ಇಬ್ರಿಗೂ ಸ್ವಲ್ಪ ಒಂದೊಂದು ಜೊತೆ ಬಟ್ಟೆ ತಗೊಂಡು ಇನ್ನೂ ಏನೇನೋ ಇಟ್ಕೊಂಡಿದ್ದೀನಿ. ಇದೆರಡು ವಾಟ್ರ್ ಬಾಟ್ಲು ಇಷ್ಟನ್ನು ತಗೊಂಡು ಹೋಗ್ತಾಯಿದ್ದೀವಿ. ಹರಿ ಮಲಗಿದ್ದೋನೆ ಇದ್ದ, ಪುಟ್ಟಿನ ಸ್ಕೂಲಿಂದ ಕರ್ಕೊಂಡು ಹೋಗ್ತಾ ಇದ್ದೀವಿ. ಹಾಯ್
I D ಕಾರ್ಡನ್ನ ತೆಗಿಯಮ್ಮ, I D card ಹಾಕೊಂಡ್ಬರ್ತೈತೆ.
ಬೆಲ್ಟ್ ಬಿಚ್ಚವಳ, I D card ಬಿಚ್ಚಿಲ್ಲ ಇನ್ನು. ಅದೇ ಪುಟ್ಟಿನ ಸ್ಕೂಲಿಗೆ ಬಿಡಕ್ ಹೋಗುವಾಗ ಇನ್ನೂರು ರೂಪಾಯಿ ತಗೊಂಡ್ ಹೋದೆ. ಇನ್ನೂರು ರೂಪಾಯಿ ನೋಟು, ಹೂವನು ಹಣ್ಣು ಹೂವನು ಹಾಲು ತಗೊಂಡ್ ಬರೋಣ ಅಂತ.
ಹ್ಮ್
ಕೈಯಲ್ಲಿ ಫೋನು, ಮನೆ ಬೀಗ, ಲಂಚ್ ಬೇಗೆಲ್ಲ ಇಟ್ಕೊಂಡಿದ್ನಲ್ಲ, ಇದ್ರಲ್ಲಿ ಉದ್ರೋಗ್ಬಿಟ್ಟೈತೆ ನೋಟು.
ಏನು ಹೋಯ್ತಾ ಮನೆಯಲ್ಲ?
ಕೇಳಿಸ್ಕ ಇಲ್ಲಿ, ಓಹೋ ರೋಡಲ್ಲಿ.
ಹ್ಞೂ, ಆಮೇಲೆ
ಆಮೇಲೆ ಅಲ್ಲಿ ನಾನು ಪೂರ್ತಿ ಸ್ಕೂಲ್ ಹತ್ರ ಹೋದಾಗ ನೋಡ್ಕೊಂಡೆ ಇಲ್ಲ, ಓ ಎಲ್ಲ ದುಡ್ಡು ಬಿದ್ದೋಗ್ಬಿಟ್ಟೈತೆ ಪುಟ್ಟಿ ಅಂದ್ರೆ, ಪುಟ್ಟಿ ಬಾ ಹುಡ್ಕೊಂಡ್ ಬರೋಣ ಬಾ ಅಂತ ವಾಪಸ್ ಬರ್ತಾವಳೆ. ಆಮೇಲೆ ಬೇಡ ಬಾ, ಅದು ಇಷ್ಟೊಂದ್ ಜನ ಓಡಾಡ್ತವ್ರ, ಅದಿನ್ ಸಿಗಲ್ಲ, ಕಳ್ದೋಗ್ ಕಳ್ದೋಗೈತೆ.
ಅದು ಸ್ಕೂಲ್ ಬಿಟ್ಟು ಇನ್ನೂರು ರೂಪಾಯಿ ಹಿಡ್ಕೊಂಡ್ ಹೋಗೋಣ ಅಂತವಳಲ್ಲ.
ಓ ಆಮೇಲೆ ಅವಳನ್ ಬಿಟ್ಬಿಟ್ಟು ನಾನು ಇನ್ನೇನ್ ಸಿಕ್ಕಂಗೆ ಅದ್ ನನ್ಗೆ ಹೋಯ್ತಲ್ಲ ಇನ್ನೂರು ರೂಪಾಯಿ ಅಂತಂದು ಆ ಸುಮ್ನೆ ವಾಪಸ್ ಬರ್ತಾ ಇದ್ದೆ.
ಹ್ಮ್ ಹ್ಮ್
ಅದೃಷ್ಟ ಇದ್ರೆ ಸಿಗುತ್ತೆ, ನಂದಾಗಿದ್ರೆ ಸಿಗ್ತತೆ, ಇಲ್ದಿರಿಲ್ಲ ಬಿಡು ಅಂತ ಅನ್ಕೊಂಡು ಬರ್ತಾ ಇದ್ದೀನಿ.
ಹ್ಮ್
ಅಷ್ಟ್ ದೂರದಾಗ ಆರೆಂಜ್ ಕಲರ್ ಎದ್ದು ಹೊಡಿತಾ ಇದ್ ನನ್ ಕಣ್ಗೆ.
ಬಾ ತಗೋ ಅಂತ
ಹ್ಞೂ ಆಮೇಲೆ ಇದು ಅದೇನಾ ಅಲ್ವಾ, ನಾ ಅದೇ ದೇವಸ್ಥಾನ ಇದೀನಲ್ಲ ಮೋಸ್ಟ್ಲಿ ಅದಕ್ಕೆ ಹಂಗ್ ಕಾಣ್ತೈತೆ ಅನ್ಕೊಂಡು ಅನ್ಕೊಂಡು ಹೋಗ್ ನೋಡಿದ್ರೆ ಇನ್ನೂರು ರೂಪಾಯಿ.
ಮುಂದ್ ಬಂದ್ರೆ
ಅದು ಎಲ್ಲಿ ಬಿದ್ದೈತ್ ಗೊತ್ತಾ?
ಹ್ಮ್
ಅದೇ ನೀರ್ ತರಕ್ಕೆ ಹೋಗ್ತಿದ್ದಲ್ಲ ನೀನು ರೋಡು, ಆ ಹ್ಮ್ ಆ ರೋಡ್ ಮಧ್ಯ ಐತೆ.
ಮೂರ್ ದಾರಿ
ಅಷ್ಟ್ ಜನ ಓಡಾಡೋರು ಯಾರು ನೆಲ ನೋಡ್ಕೊಂಡೆ ಓಡಾಡಲ್ವಾ ಅನ್ನಿಸ್ಬಿಡ್ತು ನನಗೆ. ಅಲ್ಲಿ ಸಿಕ್ತು, ಎತ್ಕೊಂಡ್ ಬಂದೆ.
ಎಲ್ಲ ಗಜ ಗಾಂಭೀರ್ಯದಿಂದ ಹೋಯ್ತಾ ಇರ್ತಾರೆ ಹಿಂಗ್ ತಲೆ ಎತ್ಕೊಂಡು, ಅದಕ್ಕೆ ಕಾಣಿಸಿಲ್ಲ.
ಆಮೇಲೆ ಏನ್ ಯಾರು ಆದ್ರೆ ನಾನ್ ಬಗ್ಗಿ ತಗೊಳ್ಬೇಕಾದ್ರೆ ಮಾತ್ರ ನನ್ನನ್ನು ಮಾತ್ರ ಮೂರ್ ಜನ ನೋಡಿದ್ರು. ಆ ನೋಟ್ನ ಮಾತ್ರ ಯಾರು ನೋಡೇ ಇಲ್ವಾ?
ನಂದು ಅಂತ ಯಾರು ಬರ್ಲಿಲ್ವಾ?
ನಂದು ಅಂತ ಯಾಕೆ ಬರ್ತಾರೆ, ಇವಳೇನು ಇವಳು ಹಿಂಗ್ ಎತ್ಕೊಂಡ್ ಹೋಗ್ತಾವಳೆ.
ಈ ಹಬ್ಬ ಇನ್ನೂರು ರೂಪಾಯಿ ಸಿಕ್ತು ನನ್ಗೆ ಅಂತ ಹಿಂಗ್ ತೋರ್ಸ್ಬಿಟ್ಟು ಇಕ್ಕಾಯ್ತು.
ಆಮೇಲೆ ಅನ್ಕಂಡೆ ಅಬ್ಬಬ್ಬಾ ಎಷ್ಟ್ ಸಿಕ್ಬಿಡ್ತಲ್ಲಪ್ಪ ಅಂತ. ನಾನ್ ಹೋಯ್ತೋ ಇನ್ನ ಅನ್ಬಿಟ್ಟು ಸುಮ್ನೆ ಆಗಿದ್ದೆ. ಇನ್ನೂರು ರೂಪಾಯಿ ವಾಪಸ್ ಸಿಕ್ತು ನನಗೆ. ಹರಿ ಇಲ್ಲ ಹಿಂದ್ ಕೂತ್ಕ, ಇಲ್ಲ ಮುಂದ್ ಕೂತ್ಕ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ತಾರಾಡ್ತಾವನೆ.
ಬಂದ್ವಿ ಊರ ಹತ್ರ. ಹರಿ ಎಲ್ಲ ಒಳಗಡೆ ಆಟ ಆಡ್ತಾವ್ರೆ. ಚೆನ್ನಾಗೈತೆ ಇವ್ರ ಊರು ಒಂಥರ ತಣ್ಣಗೆ, ಫುಲ್ ಸುತ್ತ ತೋಟಗಳು. ಹೊಸದ ಬಟ್ಟೆ
ಹ್ಮ್ ಅದ ನಂದ.
ನಿಂದ ತಗೊಂಡ?
ತಗೊಂಡೆ ಅಂತೆ.
ನಿಂದ ನಿಂದ
ನಂದ. ಅಲ್ಲಿ.
ಇದು ಯಾರ ಮನೆ?
ಯಾರ ಮನೆ ಇದು?
ಇದಪ್ಪನ ಮನೆ.
ಅಪ್ಪ ಮನೆನಾ?
ಹ್ಮ್ ತಾತ ಮನೆ, ತಾತ ಮನೆ.
ಹಾ, ತಾತ ಮನೆನಾ?
ಹ್ಮ್ ಇದೆ.
ಕನಿಷ್ಕ ಮನೆ ಯಾವುದು?
ಅಪ್ಪ ಮನೆ ಅಂತಿದ್ದೆ.
ಕನಿಷ್ಕ ಮನೆ ಯಾವುದು?
ಇದೆ.
ಇದೆ.
ಇದೇನಾ ಕನಿಷ್ಕ ಮನೆನೋ?
ಹ್ಮ್.
ನಿಜ, ಟೈಮ್ ಕೊಟ್ಟರೆ ದುಡ್ಡು ಕೊಡೋದು ಟೈಮ್ಗೆ. ನೀನು ಅಲ್ಲಿ ಅವ್ರು ಕರ್ಕೊಂಡ್ಮೇಲೆ ಆ ಕೆಲಸ ಕೊಡ್ತಾರೆ, ಈ ಕೆಲಸ, ಅವ್ರು ಅವ್ರು ಹೇಳಿದ ಕೆಲಸ ಮಾಡಿದ್ಯಾ ತಾನೇ?
ನಮ್ದು ಊಟ ಆಯ್ತು, ಈಗ ಎಲೆ ಅಡಿಕೆ ಹಾಕೊಳ್ತಾ ಇದೀವಿ.
ಆಯ್ತು, ನಾಳೆ ಹೋಗಿ ಬರೋಣ. ಹೌದು.
ಎಲೆ ಇವ್ರು ತೋಡ್ತವೆ, ಇವಾಗ ಕಿತ್ಕೊಬಂದ್ರು ಫ್ರೆಶ್ ಆಗಿ.
ಹ್ಞೂ.
ಅಲ್ಲಡ ಪುಟ್ಟಿ
ಅಲ್ಲ, ಸುಸು ಮಾಡೋ ಅಂತಂದ್ರೆ ಇಲ್ಲೇ ಬಾಗ
ಕಿತ್ತಾಡ್ತಾರೆ.
ಓ, ಎಲ್ಲಿ ಸುಸು ಮಾಡಿದ್ದು?
ಇಲ್ಲಾದ್ರೆ ಹಿಂಗ ಆಚೆ ಹೋಗಿ ಮಾಡವಳೆ, ಅಲ್ಲೇ ಅಲ್ಲಿ ನಿಂತಿರ್ತಾಳ, ಅಲ್ಲೇ
ಅಲ್ಲೇ
ಆಚೆನಾ? ಆ- ಆಚೆ ಮಾಡಿಲ್ಲಂತೆ.
ಬಾಗ್ಲು ಮುಂದೆ ಮಾಡವಳೆ, ವಾಸು ದಾಟ ಅಲ್ಲೇ ಕೂತವಳೆ.
ಹೊಸ್ಲಿಂದ ಆಚೆಗೆ.
ಓಯ್ ಕನಿಷ್ಕ, ಬನ್ನಿ.
ಆಗೋಗ ಮೇಕಪ್ ಚಲ್ತು.
ನಿಲ್ಸ್ರಿ, ನಿಲ್ಸ್ರಿ, ನಿಲ್ಸ್ರಿ.
ಅಮ್ಮ, ಯಾರ್ದಿದು?
ರಾಮು, ಸುಮ್ಮನಿರ್ ರಾಮು, ಇದ್ದಾವೆ.
ಯಾರದು? ಆ ಕೂದಲೆಲ್ಲ ಎತ್ ಮೇಲೆ ಕಟ್ಕೊಂಡ್ಬಿಟ್ಟೆ. ನಾವೀಗ ಇವ್ರದ್ದು ಫಾರ್ಮ್ ಐತೆ, ಹಸುಗಳು ಸಾಕಿದ್ದಾರೆ ಇವ್ರು ಜಾಸ್ತಿ, ಎಷ್ಟೊಂದು ಹಸುಗಳಿದಾವೆ. ಅಲ್ಲಿಗೆ ಹೋಗ್ತಾ ಇದೀವಿ. ಹುಡುಗರಿಗೆಲ್ಲ ಇಷ್ಟ ಆಗತ್ತೆ ಅಂದ್ಬಿಟ್ಟು ಹಸುಗಳು ನೋಡಕ್ ಹೋಗ್ತಾ ಇದೀವಿ. ಏ ರಾಮು, ಹರಿನ್ ಕೇಳಿ ಕೇಳ್ಸು. ಓಡು ಓಡು ಓಡು.
ರಾಮ ಬಿಡು, ಕೆಳಗಡೆ ಕೈ ಹಿಡ್ಕ, ಕೈ ಹಿಡ್ಕ.
ಅದಕ್ಕೆ ಇಂಜೆಕ್ಷನ್ ಕೊಟ್ಟಿದ್ದೆ ಡಾಕ್ಟರ್ ಬಂದು. ಅದು ಈಗ ಪ್ರೆಗ್ನೆಂಟ್, ಅದು ಈಗ ಕರು ಹಾಕ್ತದೆ ಅದು.
ಹರಿ ನೀನ್ ಮುಟ್ಟು, ಎದ್ರಕಂತವನೇನೋ ಅವನು.
ಅದಕ್ಕೆ ಹುಷಾರಿಲ್ಲ ಈಗ.
ಬೆನ್ನು ಉರ್ಸಿ ನಿಂತ್ಕೊಂಡಿದ್ದಾನೆ.
ಹ್ಮ್ ಅದು ಹೈಟ್ ಅಷ್ಟೇ.
ಹರಿ ಮುಟ್ಟು, ಮುಟ್ಟಲ್ಲ, ಅವನಿಗೆ ಭಯ.
ಅವತ್ತು ಓಡಾಡ್ತಿದ್ದಿದ್ದು.
ಆ ಎದ್ರಕಂಡ. ಓ
ನಾನು ಕೂರಿಸ್ತೀನಿ.
ಬಾ ಬಾ.
ನೀರು ನೀರು ಸಾತಿ ನೀರಾಗುತ್ತೆ ಈಗ. ನೀರು ನೀರು ಕುಡಿಸ್ತಾರೆ ಈಗ. ಹುಷಾರು ಹುಷಾರು, ಒಟ್ನಲ್ಲಿ ಜಾರ್ ಬಿದ್ದರೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಏಟಾಗುತ್ತೆ. ಅವ್ನು ಅವ್ರ ಕೈ ಕೊಡ್ಬೇಕಿತ್ತು.
ಹ್ಮ್
ಅವ್ರ ಕೈ ಕೊಡ್ಬೇಕಿತ್ತು ಅವ್ನ.
ಎದ್ರಕಂಡಲ್ಲ, ಅದಕ್ಕೆ ನಾನು ಎತ್ಕೊಂಡೆ.
ಹುಷಾರು, ಜಾರುತ್ತೆ.
ಹ್ಮ್
ನೋಡಿ, ಜ್ವರ ಬಂದಿದೆ ಇದಕ್ಕೆ.
ಇದಕ್ಕ?
ಹ್ಮ್ ನೋಡಿ, ಇಲ್ಲಿ ಎಷ್ಟು ಬಿಸಿ ಇದೆ ಅಂದ್ರೆ ಅಷ್ಟು ಬಿಸಿ ಇದೆ.
ಹಾ ಹ್ಞೂ, ಅದಕ್ಕೆ ಖಾಲಿ ಊರಲ್ವಾ?
ಹ್ಮ್, ಇಲ್ಲಿ ಗಾಯ ಆಗಿರ್ತದೆ
ಹಾ
ನೋಡಿ.
ಹಂಗೆ.
ಅದು ರಿಕವರಿ ಆಗ್ಬೇಕು, ಪಾದ ಊರೋದಕ್ಕೆ ಅದಕ್ಕೆ ಶಕ್ತಿ ಬರ್ಬೇಕಲ್ಲ.
ಹ್ಮ್ ಇವೆಲ್ಲ ಕರು ಇಲ್ಲೇವೇನಾ?
ಈ ಲೈನಲ್ಲಿ ಇರೋದೆಲ್ಲ ಮನೆನೇ.
ಅಲ್ಲ, ಇದು ಫುಲ್ಲು ಇಲ್ಲೇ ಹುಟ್ಟಿರೋದು.
ಈ ಲೈನಲ್ಲಿ ಇರೋದು ಫುಲ್ ಮನೆನೇ.
ಹ್ಮ್
ಇವೆರಡು ಹೊರಗಡೆ.
ಇವೆ ಲಾಸ್ಟಲ್ಲಿ ಇರೋವೆರಡಾ?
ಇದು ಇದು ಇದು.
ಈ ಮೂರು, ಈ ಮೂರರಿಂದ ಇವಿಷ್ಟು ಒಂದೊಂದೇ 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 ಹುಟ್ಟವೆ. ಮಾಮನ ಹತ್ರ ಹೋಗೋಣ ನೋಡಿ, ಇಲ್ಲಿ ಆಡ್ತಾವ್ರೆ ಎಲ್ಲ. ಮಾಮವನ ಅಲ್ಲಿ ತಂಗಿನ ಬರ್ ಬೇಡಪ್ಪ. ಕನಿಷ್ಕ ಎಲ್ಲಿದ್ಯಾ?
ನಾನು ಮರ ಹತ್ತಿದ್ಯಾ? ಮರ ಹತ್ತಿ ಅಲ್ಲಿ ತನ.
ಆತ
ಚಪ್ಪಲಿ ಹಾಕೊಂಡು ಹತ್ತದ.
ಅವಳಿಗೆ ಹೆದರಿಕೆ ಇಲ್ದಂಗ ಅಷ್ಟು ಬರ್ತು ಕತ್ತವಳೆ.
ಅಯ್ಯೋ.
ಅರಿ ಅರಿ ಪುಕ್ಲ ಅರಿ ಹತ್ತಲ್ಲ.
ಬರೀ ನಿಮ್ಮಣ್ಣ ಎಲ್ಲ ಒಂದೇ ಗ್ಯಾಂಗು.
ಹತ್ತಲ್ಲ ಅರಿ.
ಪುಟ್ಟಿ ಎತ್ತಾಳ ಹತ್ತೇನ ಚಪ್ಪಲಿ ಬಿಟ್ಟ.
ಓ ಸ್ಟ್ರಾಂಗು.
ಮರನ ಬಿಸಾಕು.
ರಾಮು ಹರಿ ಸೇಮ್ ನಿನ್ನಂಗೆ ಎಲ್ಲದಕ್ಕೂ ಎದ್ರಕಂತಾನೆ, ನೀನು ಹಂಗೆ ಎಲ್ಲದಕ್ಕೂ.
ಹಂಗಲ್ಲ, ಒತ್ತಲ್ಲಿ
ಅತ್ತ ಆಪಲ್
ಇನ್ನೊಂದ್ಸರಿ ಹತ್ತಿಸಿ.
ಹತ್ ಹತ್ತು ಹತ್ತು ಹತ್ತಮ್ಮ.
ಅವಳತ್ತಲ್ಲ ಬಿಡು, ಇಳಿ ಕೆಳಿಕೆ ಇಳಿಸು.
ಇಳಿತೀಯಾ?
ಹರಿ ನೇಲ್ ಪಾಲಿಶ್
ಹುಡುಗರು ಆಟ ಆಡ್ತಾವ್ರೆ ನೋಡಿದ್ರಲ್ಲ, ಚೆನ್ನಾಗೈತೆ ಊರು, ಫುಲ್ಲು ತೋಟ. ಏನಪ್ಪ? ಏಯ್
ಇಲ್ಲಿ ನೋಡು, ಪಪ್ಪಾಯ ನೆಲದಲ್ಲೇ ಬಿಟ್ಟೈತೆ ಅಲ್ಲಿ.
ನೋಡ ಅಷ್ಟ್ ಚಿಕ್ಕದು.
ನೋಡ ಇಲ್ಲಿ
ಅದು ಹಿಂಗೆ ಅಡ್ಡ ಹಿಂಗೆ ಬೆಳಿತೈತದ.
ಹೌದಾ?
ಮ್ಯಾಂಗೋನ ಪಪ್ಪಾಯನ?
ಪಪ್ಪಾಯ ಅದು.
ಏಯ್ ಏನದು?
ಏ ನೀನೆ ನೋಡಲ್ಲ, ಮ್ಯಾಂಗೋನ ಪಪಾಯನ ಅದು?
ಮ್ಯಾಂಗೋ ಮ್ಯಾಂಗೋ ತರ ಕಾಣಿಸ್ತೈತೆ.
ಮ್ಯಾಂಗೋ ನಂಗಾರೆ.
ಮ್ಯಾಂಗೋ ಒಟ್ಟು ಮಣ್ಣು ಹಾಕಿರ್ತಾರ ಅದ್ರಲ್ಲಿ.
ಹ್ಞೂ
ಎಲ್ಲಿದ್ದವ ಈಗ?
ಕುಣಿಗಲ್ ಹೇಳು.
ಮಳೆ ಬರ್ತೈತೆ, ಹಂಗಾಗಿ ಇಲ್ಲಿ ತಂದೂರಿ ಚಾಯ್ ಅಂತ ಐತೆ, ಹಂಗಾಗಿ ಇಲ್ಲಿ ಕುಣಿಗಲ್ ಹತ್ರ ನಿಲ್ಲಿಸ್ತಾ ಇದೀವಿ. ರಾಮ ಹಾಯ್ ಮಾಡ್ತಾವನೆ.
ನಿಲ್ಸಿದ್ದೀವಿ.
ನಿಲ್ಸಿದೀವಿ. ಈಗ ನನಗೆ ತಂದೂರಿ ಚಾಯ್ ಫಸ್ಟ್ ಟೈಮ್ ಕೇಳಿದ ತಕ್ಷಣ ಟೀ ಕೊಡಿಸ್ತಾ ಇರೋದು ಇವ್ರು.
ನೀನ್ ಕೇಳಿದಕ್ಕಲ್ಲ, ರಾಮು ಕೇಳಿದಕ್ಕೆ.
ಅಬ್ಬಬ್ಬಾ,
ನಾನು ಕುಡಿತೀನಿ.
ಏನಮ್ಮ? ಆ ಏನ್ ಬೇಕು ಅಪ್ಪಾಜಿ ಕೇಳೋಗು. ಇಲ್ಲೇ ತಂದೂರಿ ಚಾಯ್ ಅಂತ ಇದೆ ನೋಡಿ, ಎ ಬಿ ಚಾಯ್ ಅಂತ.
ದೇವ್ರ ಫೋಟೋ ಇಟ್ಕೊಂಡವ್ರೆ, ಆದ್ರೆ ಪೂಜೆ ಮಾಡಿಲ್ಲ, ನಮ್ಮವರಲ್ವಾ ಗೊತ್ತಿಲ್ಲ.
ಹಾ, ಎ ಬಿ ಚಾಯ್ ಅಂತ ಐತಲ್ಲ, ಇಲ್ಲಿ ನಾವೀಗ ಟೀ ಕುಡ್ದಿದ್ದು. ಚೆನ್ನಾಗಿತ್ತು. ಹೆಂಗೈತಪ್ಪ?
ಆಯ್ತು ಆಯ್ತು.
ಹರಿ ಚಾಕ್ಲೇಟ್ ತಗೊಂಡವನೆ,
ಚಾಕ್ಲೇಟ್ ಮನ್ಸ್ ಕೊಡು.
ಚೆನ್ನಾಗಿತ್ತು ಟೀ, ಫುಲ್ ಫ್ರೆಶ್ ಫೀಲ್ ಇತ್ತು. ಮನೆಗೆ ಬಂದ್ವಿ, ಟೈಮ್ ಆಗಲೇ ಹತ್ತು ಗಂಟೆನೋ ಆಗಿರಬೇಕು. ಮನೆಗೆ ಬಂದ್ವಿ, ನಾಳೆ ಬೆಳಿಗ್ಗೆ ಎದ್ದು ಹೋಗ್ತೀವಿ ಇಲ್ಲಿಂದ. ಇಷ್ಟ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಎಲ್ರಿಗೂ ನಮಸ್ಕಾರ, ಬಾಯ್.